Karnataka ದ ಕರಾವಳಿಗೆ ಕಂಟಕ, ಕಣ್ಮರೆಯಾಗ್ತವೆ ಬೀಚ್, ಸರ್ಕಾರನೇ ಕೊಡ್ತು ಶಾಕ್. ನಮಸ್ಕಾರ ಸ್ನೇಹಿತರೆ, ನಮ್ಮ ಮಂಗಳೂರು, Udupi, ಉತ್ತರ ಕನ್ನಡ ಈ ಕರಾವಳಿ ತೀರಕ್ಕೀಗ ಆಪತ್ತೆದುರಾಗಿದೆ. ಅರಬ್ಬಿ ಸಮುದ್ರ ಕರಾವಳಿಯನ್ನು ಇಂಚಿಂಚೆ ಕಿತ್ತು ತಿಂತಾ ಇದೆ. ರಾಜ್ಯದ ಬರೋಬ್ಬರಿ ಮೂರನೇ ಒಂದರಷ್ಟು ತೀರ ಪ್ರದೇಶದ ಅಸ್ತಿತ್ವಕ್ಕೆ ಧಕ್ಕೆ ಬಂದಿದೆ ಅಂತ ರಾಜ್ಯ ಸರ್ಕಾರದ ರಿಪೋರ್ಟ್ ಹೇಳ್ತಾ ಇದೆ. ಹಾಗಿದ್ರೆ ಏನಾಯಿತು, ನಮ್ಮ ಕರಾವಳಿಗೆ ಏನು ಸಮಸ್ಯೆ ಬಂದಿದೆ, ಯಾಕೆ ವಿಚಾರ ಗಂಭೀರ ಅಂತ ಕರೆಸ್ಕೊಳ್ತಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa.comಗೆ ಸ್ವಾಗತ. ನಾನು Amar Prasad. Udupi, Gokarna, Murdeshwar, Saint Marys, Netrani ದ್ವೀಪ, ಆ ಬೀಚ್ಗಳು, ಲೈಟ್ ಹೌಸ್ಗಳು, ಮಂಗಳೂರು, ಮಣಿಪಾಲ್ನಂಥ ಸಿಟಿಗಳು, ಅದ್ಭುತ ಬಂದರು, ಕರಾವಳಿ ಊಟ, ಹೀಗೆ ನಮ್ಮ ಕರಾವಳಿಯ ಅಟ್ರಾಕ್ಷನ್ಸ್ ಸುಮಾರಿದಾವೆ. ಒಟ್ಟು 328.55 ಕಿಲೋಮೀಟರ್ ಉದ್ದ ಉತ್ತರ ಕನ್ನಡ, Udupi, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಹರಡಿದೆ. ಈ ತೀರದಲ್ಲಿ ಮರಳಿನ ರಾಶಿಯ ಸ್ಟ್ರೆಚ್ಗಳಿವೆ, ಜೌಗು ಪ್ರದೇಶಗಳಿವೆ, ಮ್ಯಾಂಗ್ರೋವ್ ಕಾಡುಗಳಿವೆ. ಕಾಳಿ, ಗಂಗಾವಳಿ, ಬೇಡ್ತಿ, ತಾದ್ರಿ, ಶರಾವತಿ, ನೇತ್ರಾವತಿ ನದಿಗಳು ಒಂದು ಸೇರ್ತವೆ. ಶತಮಾನಗಳ ಹಿಂದೆನೆ ಭಾರತೀಯರಿಗೆ ಯುರೋಪ್, ಆಫ್ರಿಕಾ ವ್ಯಾಪಾರಿಗಳೊಂದಿಗೆ ಸಂಪರ್ಕ ಕಲ್ಪಿಸಿದ್ದ ತೀರ. ಕದಂಬ, ರಟ್ಟ, ಚಾಲುಕ್ಯ, ಹೊಯ್ಸಳರ ಆಳಿರೋ ತೀರ. ಈ ತೀರದಲ್ಲೀಗ ದೊಡ್ಡ ಸಮಸ್ಯೆ. ಈ ತೀರದ 28% ಭಾಗ, ಅಂದರೆ ಆಲ್ಮೋಸ್ಟ್ ಮೂರನೇ ಒಂದರಷ್ಟು ಜಾಗ ಸಮುದ್ರ ತೀರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸವೆತಕ್ಕೆ ಉಂಟಾಗ್ತಾ ಇದೆ, ಉಂಟು ಮಾಡಲಾಗ್ತಾ ಇದೆ. ಯಾಕೆ ಹೀಗೆ ಹೇಳ್ತೀವಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಆದರೆ ಸದ್ಯ ರಾಜ್ಯದಲ್ಲಿರೋ 328 ಕಿಲೋಮೀಟರ್ ಸಮುದ್ರ ತೀರದ ಪೈಕಿ 91 ಕಿಲೋಮೀಟರ್ ತೀರ ಶೇಪ್ ಕಳ್ಕೊಳ್ಳೋಕೆ ಶುರು ಮಾಡಿದೆ. ಈ 91 ಕಿಲೋಮೀಟರ್ ತೀರದಲ್ಲಿ ಅದ್ಭುತ ಬೀಚಸ್ ಇವೆ, ಬಂದರುಗಳಿವೆ, ಮೀನುಗಾರಿಕಾ ನೆಲೆಗಳಿವೆ, ಟೆಂಪಲ್ಸ್ ಇವೆ, ವ್ಯಾಪಾರ, ಮೀನುಗಾರಿಕೆ, ಪ್ರವಾಸೋದ್ಯಮ ಎಲ್ಲಕ್ಕಿಂತ ಹೆಚ್ಚಾಗಿ ಸಮುದ್ರ ತೀರದ ಇಕೋಸಿಸ್ಟಮ್ಗೆ, ಇಕಾಲಜಿಗೆ, ನ್ಯಾಚುರಲ್ ಪರಿಸ್ಥಿತಿಗೆ ದೊಡ್ಡ ಹೊಡೆತ ಬೀಳ್ತಾ ಇದೆ. ಖುದ್ದು ರಾಜ್ಯ ಸರ್ಕಾರ ಕರಾವಳಿ ಅನಾಲಿಸಿಸ್ ಮಾಡೋಕ್ಕೆ ಒಂದು ಟೀಮ್ ರಚನೆ ಮಾಡಿತ್ತು. ಈ team shoreline management plan along Karnataka coast ಅಂತ ರಿಪೋರ್ಟ್ ಮಾಡಿದೆ. ಈ ರಿಪೋರ್ಟನ್ನು ಈಗ ಆಲ್ರೆಡಿ ಕೇಂದ್ರ ಪರಿಸರ ಇಲಾಖೆಗೂ ಕಳಿಸ್ಕೊಟ್ಟಿದ್ದಾರೆ. ಹೈ ರೆಸೊಲ್ಯೂಷನ್ ಸ್ಯಾಟಲೈಟ್ ಡೇಟಾ ಬಳಸಿ ರೆಡಿ ಮಾಡಿರೋ ರಿಪೋರ್ಟ್ಸ್ ಇದು. ಏನು ಹೇಳ್ತಿದೆ ಅಂತ ನೋಡ್ತಾ ಹೋಗಿ. 1990ರಲ್ಲಿ 43.7 ಕಿಲೋಮೀಟರ್ ತೀರದಲ್ಲಿ ಸವಕಳಿ ಆಗ್ತಾ ಇತ್ತು. ಈಗ ಅದು 91.6 ಕಿಲೋಮೀಟರ್ಗೆ ಹೆಚ್ಚಾಗಿದೆ, ಅಂದರೆ ಡಬಲ್ಗಿಂತ ಜಾಸ್ತಿ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 28% ಸಮುದ್ರ ತೀರ ಕಿತ್ಕೊಂಡು ಹೋಗ್ತಾ ಇದೆ. Udupi ಯ 38% ಸಮುದ್ರ ತೀರ ಕಿತ್ಕೊಂಡು ಹೋಗ್ತಾ ಇದೆ. ಹಾಗೆ ದಕ್ಷಿಣ ಕನ್ನಡದ 39% ಕರಾವಳಿ ತೀರ ಕೊಚ್ಕೊಂಡು ಹೋಗ್ತಾ ಇದೆ, ಸವಕಳಿ ಆಗ್ತಾ ಇದೆ. ಮೂರು ಜಿಲ್ಲೆಗಳಲ್ಲಿ ಒಟ್ಟು 44 ಸ್ಟ್ರೆಚ್ಗಳನ್ನು ಅಥವಾ ಬೀಚ್ಗಳನ್ನು ಅಥವಾ ಕರಾವಳಿ ತೀರಗಳನ್ನು ಅಪಾಯದಲ್ಲಿದೆ ಅಂತ ಗುರುತಿಸಲಾಗಿದೆ.
ಸ್ನೇಹಿತರೆ, ಹಾಗಿದ್ರೆ ಇಲ್ಲಿ ಸಮುದ್ರ ತೀರ ಕಿತ್ಕೊಂಡು ಹೋಗೋದು, ಸವಕಳಿ ಆಗ್ತಿರೋದಂದ್ರೆ ಏನು, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ ನೋಡಿ. ಸಾಮಾನ್ಯವಾಗಿ ಮಣ್ಣಿನ ಸವೆತ ಅಂದರೆ ನೀರಿಂದಾಗಿ ಮಣ್ಣು, ಮರಳು, ಕಲ್ಲು ಮುಂತಾದ ವಸ್ತುಗಳು ಕೊಚ್ಕೊಂಡು ಸವೆದು ಹೋಗೋ ಜಾಗ ಅಂತ ಕಲ್ಪನೆ ಬರುತ್ತೆ. ಅಷ್ಟು ಮಾತ್ರ ಆಗಿದ್ದಿದ್ರೆ ಇಷ್ಟೆಲ್ಲ ಹೆದರೋ ಅಗತ್ಯ ಇರ್ತಿರ್ಲಿಲ್ಲ, ನಾವು ಈ ವರದಿನೂ ಮಾಡ್ತಿರ್ಲಿಲ್ಲ. ಸಮುದ್ರ ತೀರದ ಸವಕಳಿ ಬಹಳ ಡಿಫ್ರೆಂಟ್ ಇರುತ್ತೆ. ಇದು ಕೇವಲ ಬೀಚ್ ಮೇಲೆ ಪರಿಣಾಮ ಬೀರಲ್ಲ, ಆ ಬೀಚ್ ಇರೋ ನಗರದ ಮೇಲೇ ಪರಿಣಾಮ ಬೀರುತ್ತೆ. ನಗರ ಗಟ್ಟಿಯಾಗಿರಬೇಕು ಅಂದರೆ ಬೀಚ್ ಗಟ್ಟಿಯಾಗಿರಬೇಕು. ಸ್ನೇಹಿತರೆ, ಒಮ್ಮೆ ಈ ಚಿತ್ರಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಈ ರೋಡ್ಗಳು, ಲೆಕ್ಕವಿಲ್ಲದಷ್ಟು ರೆಸಾರ್ಟ್ಸ್, 10-15 ಫ್ಲೋರ್ ಕಟ್ಟಡಗಳು, ಲಕ್ಷಾಂತರ ಮನೆಗಳ ಬುಡ, ಇದೆಲ್ಲವನ್ನ ಕರಾವಳಿ ತೀರದ ಸವಕಳಿ ಅಲುಗಾಡ್ಸತ್ತೆ. ಒಂದು ಸಮುದ್ರ ತೀರದ ಲೊಕೇಶನ್, ಅಲ್ಲಿನ ಅಲೆಗಳು ಹಾಗೂ ಸವಕಳಿಯ ತೀವ್ರತೆಗೆ ಅನುಗುಣವಾಗಿ ನೂರಿನ್ನೂರು ಮೀಟರ್ಗಳಿಂದ ಹಿಡಿದು ಕೆಲವು ಕಿಲೋಮೀಟರ್ಗಳವರೆಗೂ ಇಂಪ್ಯಾಕ್ಟ್ ಮಾಡ್ಬೋದು. ಅದರಲ್ಲೂ ತೀರ ಪ್ರದೇಶದಿಂದ 40ರಿಂದ 50 ಮೀಟರ್ ಹತ್ತಿರದಲ್ಲಿರೋ ಇನ್ಫ್ರಾಗೆ, ಮೂಲಸೌಕರ್ಯಕ್ಕೆ ಸವಕಳಿ ಅತ್ಯಂತ ಅಪಾಯಕಾರಿ. ಅಲ್ಲದೆ ಸಮುದ್ರ ತೀರಗಳಿಗೆ ನಾರ್ಮಲ್ ಕಂಡೀಷನಲ್ಲಿ ಬರೋ ಅಲೆಗಳದ್ದು ಮಾತ್ರ ಪ್ರಾಬ್ಲಮ್ ಅಲ್ಲ, ಗಾಳಿ ಜಾಸ್ತಿ ಇರುತ್ತೆ, ಸೈಕ್ಲೋನ್ ಬಂದು ಹೊಡಿತಿರುತ್ತೆ, ಅವಾಗವಾಗ ಉಬ್ಬರ ಬೆಳೀತಾ ಸುನಾಮಿ ಬರ್ಬೋದು. ಎಲ್ಲಿ ಸಮುದ್ರ ಸವಕಳಿ ಆಗ್ತಿರುತ್ತೋ ಆ ಭಾಗದಲ್ಲಿ ಸೈಕ್ಲೋನ್, ಸುನಾಮಿಗಳು ಇನ್ನೂ ಸಿವಿಯರ್ ಡ್ಯಾಮೇಜ್ ಮಾಡ್ಬೋದು. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗೋದು ಇನ್ನೂ ಸುಲಭ ಆಗುತ್ತೆ. ಈಗ ನೀವು ನೋಡ್ತಿರೋದೆಲ್ಲ Karnataka ದ ಚಿತ್ರಗಳೇ. ರಾಜ್ಯ ಸರ್ಕಾರದ ರಿಪೋರ್ಟ್ 1990ರ ನಂತರ ಕರಾವಳಿಯಲ್ಲಿ ಎಕ್ಸ್ಪೊನೆನ್ಷಿಯಲ್ ಲೆವೆಲ್ನಲ್ಲಿ, ಅಂದರೆ ಅತ್ಯಂತ ವೇಗವಾಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿದೆ ಅಂತ ಹೇಳುತ್ತೆ. Udupi ಯಲ್ಲಿ 43% ಸಮುದ್ರಕ್ಕೆ ತಡೆಗೋಡೆ ಕಟ್ಟಲಾಗಿದೆ, ಸಿ ವಾಲ್ಸ್ ಇದೆ. ಅದನ್ನು ಬಿಟ್ಟು 38% ಕರಾವಳಿ ಸವಕಳಿ ಆಗ್ತಾ ಇದೆ. ಉಚ್ಚಿಲ, ಬಟಪಾಡಿಗಳಲ್ಲಿ ತೀವ್ರ ಸವಕಳಿ ಆಗ್ತಾ ಇದೆ. ಹೆಚ್ಚಿನ ಭಾಗದಲ್ಲಿ ಸವಕಳಿ ಆಗ್ತಿರೋದಕ್ಕೆ ಕಾರಣ ಅಪ್ಸ್ಟ್ರೀಮ್ ಆಕ್ಟಿವಿಟಿಗಳು, ಅಂದರೆ ಆರ್ಥಿಕ ಚಟುವಟಿಕೆಗಳಿಗಾಗಿ ಸಮುದ್ರವನ್ನು ಬಳಸ್ತಿರೋದು. ಜೊತೆಗೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಸೆಡಿಮೆಂಟ್ ಬ್ಯಾರಿಯರ್ಗಳು, ಅಂದರೆ ಮರಳು ಸಂಚಯನ ಆಗದಂತೆ ತಡೆಯೋಕೆ ನಿರ್ಮಾಣ ಮಾಡಿರೋ ತಡೆಗೋಡೆಗಳಿಂದಲೂ ಪ್ರಾಬ್ಲಮ್ಸ್ ಬರ್ತಾ ಇದೆ. ಯಾಕಂದರೆ ಸಮುದ್ರ ನ್ಯಾಚುರಲ್ ಆಗಿ ಮರಳನ್ನು ಕರಾವಳಿ ಉದ್ದಕ್ಕೂ ಸಂಚಯನ ಮಾಡ್ತಾ ಇರುತ್ತೆ. ಆದರೆ ನಾವು ಬೀಚ್, ಪೋರ್ಟ್, ರೆಸಾರ್ಟ್, ರಸ್ತೆ, ಕಟ್ಟಡ, ಟೂರಿಸಂ ಡೆಸ್ಟಿನೇಷನ್ ಇತ್ಯಾದಿಗಳನ್ನು ಮೇಂಟೈನ್ ಮಾಡೋಕೆ ಸೆಡಿಮೆಂಟ್ ಬ್ಯಾರಿಯರ್ಗಳನ್ನು ಹಾಕಿಬಿಟ್ರೆ ಈ ನ್ಯಾಚುರಲ್ ಫ್ಲೋ ಹಾಳಾಗಿ ಸವಕಳಿ ಜಾಸ್ತಿ ಆಗುತ್ತೆ. ಒಂದ್ಸಲ ಶುರುವಾದರೆ ಇದರ ವೇಗ ಮತ್ತೆ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಒಂದು ಅಂದಾಜಿನ ಪ್ರಕಾರ ವರ್ಷಕ್ಕೆ 2 ಮೀಟರ್ವರೆಗೂ ಕರಾವಳಿ ತೀರ ನೀರಲ್ಲಿ ಮುಳುಗಿ ಹೋಗ್ತಾ ಇದೆ. ಜಾಗ ಕಮ್ಮಿ ಆಗ್ತಾ ಹೋಗ್ತಾ ಇದೆ, ಸಮುದ್ರ ಬರ್ತಾ ಇದೆ ಒಳಗೆ. 90-95 ಕಿಲೋಮೀಟರ್ ಉದ್ದಕ್ಕೂ 2 ಮೀಟರ್ ಭೂಮಿ ಕಿತ್ಕೊಂಡು ಹೋದರೆ ಎಷ್ಟು ಮಣ್ಣು ಹಾಕೋಕ್ಕಾಗತ್ತೆ ಹೇಳಿ? ಟನ್ ಲೆಕ್ಕದಲ್ಲಿ ಹಾಕೋಕ್ಕಾಗತ್ತಾ ಮಣ್ಣನ್ನು ತೊಗೊಂಡೋಗಿ? ಎಷ್ಟು ಟನ್ ಹಾಕ್ತೀರಾ? ಎಷ್ಟು ಸಾವಿರ ಟನ್ ಹಾಕ್ತೀರಾ? ಅಷ್ಟು ಮಣ್ಣು ತಂದು ಸಮುದ್ರಕ್ಕೆ ಹಾಕಬೇಕಂದ್ರೆ ಇನ್ನೆಲ್ಲಾರು ಬಗಿಬೇಕಲ್ಲ, ಎಲ್ಲಿಂದ ತರ್ತೀರಾ? ಇದೇ ಕಾರಣಕ್ಕೆ ಹೇಳಿದ್ದು ಸವೆತ ಉಂಟಾಗ್ತಿದೆ ಅಂತ ಅಷ್ಟೇ ಅಲ್ಲ, ಉಂಟು ಮಾಡಲಾಗ್ತಿದೆ ಅಂತ. ನಮ್ಮ ಕೈಯಿಂದಲೇ ಇಷ್ಟೆಲ್ಲ ಎಡವಟ್ಟು ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗೆ ಮಂಗಳೂರು, ಮುಂಬೈ, ಚೆನ್ನೈ ಸೇರಿದ ಹಾಗೆ ಭಾರತದ ಹಲವು ನಗರಗಳು ಒಂದಷ್ಟು ವರ್ಷಗಳ ನಂತರ ಮುಳುಗೋಕ್ ಶುರುವಾಗ್ತವೆ ಅನ್ನೋ ರಿಪೋರ್ಟ್ ಕೂಡ ಬಂದಿತ್ತು.
ಕಾರಣ ಹವಾಮಾನ ಬದಲಾವಣೆಯಿಂದ ಸಮುದ್ರದ ನೀರಿನ ಮಟ್ಟ ಜಾಸ್ತಿ ಆಗ್ತಿರೋದು. ಇದೇ ಹವಾಮಾನ ಬದಲಾವಣೆ ಹಾಗೂ ನೀರಿನ ಮಟ್ಟ ಜಾಸ್ತಿ ಆಗೋದು ಮಣ್ಣಿನ ಸವಕಳಿಗೆ ಕಾಂಪೌಂಡಿಂಗ್ ಎಫೆಕ್ಟ್ ಕೊಟ್ಬಿಡುತ್ತೆ. ಇನ್ನೂ ವೇಗವಾಗಿ ಸವಕಳಿಯಾಗಿ ಎಲ್ಲ ನಗರಗಳು ವಲ್ನರಬಲ್ ಆಗ್ತವೆ. ಸ್ನೇಹಿತರೆ, ಈಗ ಆಲ್ರೆಡಿ ಎಡವಟ್ಟಿಂದ ತೀರ ಪ್ರದೇಶಗಳಲ್ಲಿರೋ ಕುರುಚಲು ಸಸ್ಯವರ್ಗದ ಮೇಲೆ ಪರಿಣಾಮ ಆಗ್ತಾ ಇದೆ. ನದಿಗಳು ಬಂದು ಸೇರೋ ನದಿ ಮುಖಜ ಭೂಮಿಗಳ ಮೇಲೂ ಕೂಡ ಎಫೆಕ್ಟ್ ಆಗ್ತಾ ಇದೆ. ಮ್ಯಾಂಗ್ರೋವ್ ಕಾಡುಗಳು, ಮಡ್ ಫ್ಲ್ಯಾಟ್ಸ್ ಅಂದರೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ರೀತಿಯ ಜೌಗು ಪ್ರದೇಶ, ಹಾಗೆ ಫಿಶ್ ಲ್ಯಾಂಡಿಂಗ್ ಏರಿಯಾ ಅಂದರೆ ಮೀನುಗಾರಿಕಾ ನೆಲೆಗಳ ಮೇಲೆ ಎಲ್ಲ ಎಫೆಕ್ಟ್ ಆಗ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಮುದ್ರ ತೀರದ ನಗರಗಳನ್ನು ಪ್ರವಾಹ ಸೇರಿದಂತೆ ಇತರ ದುರಂತಗಳಿಗೆ ಹೆಚ್ಚು ವಲ್ನರಬಲ್ ಮಾಡ್ತಿದೆ, ಹೆಚ್ಚು ತುತ್ತಾಗೋ ಸಾಧ್ಯತೆಯನ್ನು ಕ್ರಿಯೇಟ್ ಮಾಡ್ತಾ ಇದೆ. ಪರಿಹಾರ ಏನು? ರಿಪೋರ್ಟ್ ಪ್ರಕಾರ ಇದನ್ನು ಸರಿ ಮಾಡೋಕೆ ಮನುಷ್ಯರು ಮಧ್ಯಪ್ರವೇಶ ಮಾಡಲೇಬೇಕು. ಮೊದಲನೇದಾಗಿ ಸಮುದ್ರಕ್ಕೆ ತಡೆಗೋಡೆ ಕಟ್ಟಿದ್ರೆ ಒಂದು ಕಡೆ ಸವಕಳಿ ಕಮ್ಮಿ ಆಗ್ಬೋದು, ಆದರೆ ಆಗಲೇ ಹೇಳಿದ ಹಾಗೆ ಇನ್ನೊಂದು ಕಡೆ ಸಂಚಯನ ಜಾಸ್ತಿ ಆಗುತ್ತೆ. ಹಾಗಾಗಿ ನೈಸರ್ಗಿಕ ವಿಧಾನಗಳನ್ನು ಅನುಸರಿಸೋದು ಸೂಕ್ತ. ಸಮುದ್ರಕ್ಕೆ ಕಲ್ಲಿನ ಕೋಟೆ ತಡೆಗೋಡೆ ನಿರ್ಮಾಣ ಮಾಡೋದ್ರ ಬದಲು ಬಯೋಶೀಲ್ಡ್ ಉತ್ಪತ್ತಿ ಮಾಡ್ಬೋದು. ಅಂದರೆ ಅಲ್ಲಿಗೆ ಸೂಟ್ ಆಗೋ ಕುರುಚಲು ಗಿಡ, ಉಪ್ಪುನೀರಲ್ಲಿ ಬೆಳೆಯೋ ಸಸ್ಯಗಳು, ಸೀ ಗ್ರಾಸ್ ಅಂತಾರೆ, ಆ ರೀತಿಯ ಹುಲ್ಲು, ಮರಳಿನ ದಿಬ್ಬಗಳಲ್ಲಿ ಬೆಳೆಯೋ ಸಸ್ಯವರ್ಗ, ಮ್ಯಾಂಗ್ರೋವ್ ಸಸ್ಯವರ್ಗ, ಇವುಗಳನ್ನೆಲ್ಲ ಬೆಳೆಸಿದ್ರೆ ಸಾಕು. ನೋಡಿ, ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ Honnavar ದ Mangrove Forest. ಇದು ಸಮುದ್ರ ತೀರವನ್ನು ಕಾಪಾಡೋದಷ್ಟೇ ಅಲ್ಲ, ಮೀನುಗಾರಿಕೆಯನ್ನು ಕೂಡ ಇಂಪ್ರೂವ್ ಮಾಡುತ್ತೆ. Honnavar ಈಗ ಮ್ಯಾಂಗ್ರೋವ್ ಟೂರಿಸಂ ಹಬ್ಬೇ ಆಗಿದೆ. ಯಾವ ಸುಂದರ್ಬನ್ಸ್ಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಈ ರೀತಿ ನ್ಯಾಚುರಲ್ ಕ್ರಮಗಳನ್ನು ತಗೋಬಹುದು. ರಿಪೋರ್ಟ್ ಕೂಡ ಇದನ್ನೇ ಸಜೆಸ್ಟ್ ಮಾಡಿದೆ. ಇದು ಲಾಂಗ್ ಟರ್ಮ್ ರಿಸಲ್ಟ್ಗೆ. ಜೊತೆಗೆ ಈಗ ಸವಕಳಿ ಜಾಸ್ತಿ ಆಗೋ ಪ್ರದೇಶಗಳಲ್ಲಿ ಬೀಚ್ ನರಿಶ್ಮೆಂಟ್ ಮಾಡೋ ಅವಶ್ಯಕತೆ ಇದೆ. ಅಂದರೆ ಕೊಚ್ಕೊಂಡು ಹೋಗಿರೋ ಮರಳನ್ನು ನಾವೇ ವಾಪಸ್ ತಗೊಂಬಂದು ಹಾಕಬೇಕು ಅಂತ. ಇದನ್ನು ಎಷ್ಟಂತ ಮಾಡೋಕ್ಕಾಗತ್ತೆ ಹೇಳಿ? ಪ್ರತಿ ಸಲ ಸಾವಿರಾರು ಲೋಡ್ ತಂದು ತಂದು ಹಾಕಿದ್ರೂ ಕೂಡ ಸಮುದ್ರ ಕಿತ್ಕೊಂಡು ತಗೊಂಡು ಹೋಗ್ತಾನೆ ಇರುತ್ತೆ. ಹೀಗಾಗಿ ನ್ಯಾಚುರಲ್ ವಿಧಾನವನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡೋಕೆ ಶುರು ಮಾಡಬೇಕು. ಸ್ನೇಹಿತರೆ, ಸಮುದ್ರ ತೀರಗಳು ಬ್ಯೂಟಿಫುಲ್ ಪ್ಲೇಸಸ್ ಭೂಮಿ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಮನುಷ್ಯರನ್ನ ಅಟ್ರಾಕ್ಟ್ ಮಾಡ್ತವೆ. ಆದರೆ ಬೀಚ್ಗಳಲ್ಲಿ ಸಮುದ್ರಕ್ಕೆ ಅದರ ಕೆಲಸವನ್ನು ಅದರ ಬಾಡಿಗೆ ಮಾಡ್ಕೊಂಡಿರೋಕೆ ನಾವು ಬಿಡಬೇಕು, ಸುಮ್ಮನೆ ನೋಡಬೇಕು, ಬರಬೇಕು, ಗಲೀಜು ಮಾಡಬಾರ್ದು. ಅಲ್ಲಿ ತೀರ ನಿರ್ಮಾಣಗಳನ್ನು ಮಾಡೋಕೆ ಹೋಗಿ ಸ್ಟ್ರಕ್ಚರ್ ಚೇಂಜ್ ಮಾಡೋಕ್ಕೆ ಹೋಗಬಾರ್ದು. ಹೋದರೆ ಅದು ಕೂಡ ಏನು ಮಾಡಬೇಕು ಅದನ್ನು ಮಾಡುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.